ಫೋನ್ ಮಾಡ್ತೀನಿ ಬನ್ನಿ, ಅದಕ್ಕೇನಂತೆ.
ಇಲ್ಲ, ನೀನಲ್ಲ, ನಾವೇ ಮಾಡ್ತೀವಿ. ನೀನೇ ಮಾಡು.
ನಾನೇ ಮಾಡ್ತೀನಿ, ಇದೆ, ನಾನು ಮಾಡ್ತೀನಿ.
ನೀನೇ ಮಾಡು.
ಹಾ.
ಏಯ್, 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 ನೀನ್ ಮಾಡು, 100.
ಮೈ ಮೇಲೆ ಏನ್ ಬರ್ತಾ ಇರೋದು?
ಏನ್ ಮೈ ಮೇಲೆ ಬಂದಿಲ್ಲ?
ಮೈ ಮೇಲೆ ಏನ್ ಬರ್ತಾ ಇರೋದು?
ಮೈ ಮೇಲೆ ಬರ್ತಾ ಇರೋದು?
ಮೈ ಮೇಲೆ ಬರ್ತಾ ಏನು?
ಏನು? ಏನ್ ಹೇಳಪ್ಪ?
ಯಾರಿಗಿದು?
ಏನ್ ಹೇಳು? ಏನು?
ಅಲ್ಲ, ನಮ್ಮ ಹತ್ರ ಏನ್ ರಾಜ ಏನು?
ಬಾ, ಆಯ್ತು, ನಡಿ ರಾಜ.
ಏಯ್, ಏಯ್, 100, ಏಯ್, 100 ಫೋನ್ ಮಾಡಿದ್ದೀನಿ ನಿನ್ಗೆ.
ನಮ್ಮ ಹತ್ರ ಇಟ್ಕೋಬೇಡ.
ಅವನ ಹತ್ರ ಅವ್ನು ತೊಟ್ಟಿ ಹತ್ರ ನಿನ್ಗೇನು ಕೆಲಸ? ನಿನ್ಗೇನು ಕೆಲಸ? 100 ಫೋನ್ ಮಾಡಿದ್ದು. ಮಾತಾಡ, ಏ ಮಾತಾಡ, ಏಯ್ ಮಾತಾಡಲ್ಲ, ಮಾತಾಡೋ. ಏಯ್, 100 ಫೋನ್ ಮಾಡು. ನಿನ್ಗೆ 100 ಫೋನ್ ಮಾಡೋ ಲೌಡ ಕ್ಯಾಬಲ್ಲಿ ಏನೋ ಮಾಡ್ತೀಯಲ್ಲ. ಏಯ್ ಮಾತಾಡು, ಮಾತಾಡು. ಏನೋ ನಿನ್ನ ಹೆಸರು? ಏನೋ ನಿಮ್ಮ ಹೆಸರಲ್ಲ? ಏಯ್, ಏನ್ ನಿನ್ನ ಹೆಸರು? ಏನ್ ನಿನ್ನ ಹೆಸರು? ಏನು ನಿನ್ನ ಹೆಸರು? ಅಲ್ಲ, ಏನ್ ನಿನ್ನ ಹೆಸರು? ಇಲ್ಲಿ ಯಾಕೆ ಬಂದಿದ್ದೀರಾ? ಮನೆ ಹತ್ರ ಏನ್ ಕೆಲಸ ನಿಮ್ಗೆ?
ನಿಮ್ಮ ಹತ್ರ ಬಂದಿದ್ದೀನಿ.
ನಮ್ಮ ಮನೆ ರೋಡ್ ಬಂದಿದ್ದೀನಿ, ಹೆಂಗ್ ನಿಂತ್ಕೊಂಡು?
ಬಂದಿದ್ದೀನಿ ನಾನು, ನಿನ್ನ ಏನೋ ಕೆಲಸದ ಮೇಲೆ ಬಂದಿದ್ದೀನಿ.
ಹೋಗು ಮತ್ತೆ ಇಲ್ಲಿಂದ ಓದ್ತಾ ಇರ್ಬೇಕು.
ಮತ್ತೆ ನನ್ಗೇನ್ ಕೇಳ್ತಾ ಇದ್ದೀರಾ?
ಹೋಗ್ತೀವಿ ನೋಡಿ, ನಡೀತಾರೆ ನಡೀತಾರೆ ನಡೀತಾರೆ. ಫೋನ್ ಮಾಡ, ಫೋನ್ ಮಾಡ. ಇವರೆಲ್ಲ ಯಾರೋ ರೋಡಿಗೆ ಇದ್ದಂಗ್ರೆ ಫೋನ್ ಮಾಡಲ್ಲ. ಏ, ಎಲ್ಲ ರೋಡಿಗೆ ಇದ್ದಂಗ್ರೆ ಸ್ವಲ್ಪ ನೋಡ್ರಲ್ಲ. ಏ ಕೊಡಗಳಿ ಪೊಲೀಸರ, ಇವ್ರನ್ನೇನಾರು ಅರೆಸ್ಟ್ ಮಾಡಿಲ್ಲ ಅಂದ್ರೆ ನಿಮ್ಗೈತೆ. ಏ ಕೊಡಿಲ್ಲ ಅವ್ನಿಗೆ ಬರಕಲ್ಲ ಇಮಿಡಿಯೇಟ್ ಆಗಿ ಕೊಡಗಳಿ ಪೊಲೀಸ್. ಏ ನಡ್ರ. ಯಾರು?
ಅಡ್ವೊಕೇಟ್ ನಾನು. ಹಿಂಗೆ ಆನ್ the way ಹೋಗ್ತಾ ಇದ್ದೆ.
ಏ ಹೌದಾ? ನೀವ್ ನೋಡಿ. ಗುಡ್ ಮಾರ್ನಿಂಗ್ ಕರ್ನಾಟಕ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಇವತ್ತು 1ನೇ ತಾರೀಕು. ನಾನು ನನ್ನ ಮನೆ ಹತ್ರ ಇದ್ದೀನಿ. I'm just standing in front of my home, okay. ಇವತ್ತು ಸಂಜೆ ಒಂದು 8 ಗಂಟೆನಲ್ಲಿ ಸೋಕಾಲ್ಡ್ ಒಂದು 20 ಜನ ಮಚ್ಚು, ಲಾಂಗು, ದೊಣ್ಣೆ ಎತ್ಕೊಂಡು, ಆರ್ಮ್ಸ್ ಎಕ್ವಿಪ್ಡ್, ಮೋಸ್ಟ್ಲಿ ಗನ್ನು ಇತ್ತು ಅನ್ಸುತ್ತೆ. ಓಕೆ, ಇದು ನಮ್ಮ ಮನೆ. ಓಕೆ, ಲಾಂಗ್ ಎಲ್ಲ ಎತ್ಕೊಂಡು ಇದೇ ಜಾಗದಲ್ಲಿ ಅಟ್ಯಾಕ್ ಮಾಡಕ್ ಬಂದಿದ್ರು. ಆನ್ ಟೈಮ್ ನಾನು ಕೊಡಗೇಹಳ್ಳಿ ಪೊಲೀಸರಿಗೆ ಹೇಳಿದೆ ಹೇಳ್ತೀನಿ ಅಂತಂದ್ರೆ, ನಾನು ಏನೋ ಹೊಯ್ಸಳಕ್ಕೆ ಫೋನ್ ಮಾಡಿ ಅರ್ಧ ಗಂಟೆ ಆದ್ಮೇಲೆ ಬಂದವ್ರೆ. ಮೋಸ್ಟ್ಲಿ ಜಗದೀಶನ್ ಮರ್ಡರ್ ಮಾಡ್ಬಿಡ್ಲಿ, ಆಮೇಲೆ ಹೋಗೋಣ ಅಂತ ಲೇಟಾಗಿ ಬಂದವ್ರೆ. ನಾನು ಹೊಯ್ಸಳಕ್ಕೆ ಫೋನ್ ಮಾಡಿದ್ಮೇಲೆ, ಇದು ಕಂಟ್ರೋಲ್ ಫೋನ್ ಮಾಡಿ ಅರ್ಧ ಗಂಟೆ ಬಂದಿದ್ದಾರೆ. ಹೆಚ್ಚು ಕಮ್ಮಿ 20 ಜನ ಇದ್ರು. They claim to be BJP, okay. ಆಮೇಲೆ ಎಲ್ಲ ಭದ್ರಪ್ಪ ಲೇಔಟು, ಎಲ್ಲ ಸ್ಲಮ್ ಹುಡುಗರು. They all ಎಲ್ಲ ಟೂ ವೀಲರ್ಸ್ ಅಲ್ಲಿ ಬಂದಿದ್ರು. ಒಂದು 20-25 ಜನ ಇದ್ರು. ಯಾಕೋ ನಮ್ಮ ಬೊಮ್ಮಾಯಿ ಬಗ್ಗೆ ಯಾಕೆ ಮಾತಾಡಿದ್ದು ಅಂತ ಕಿರ್ಚಾಡಿದ್ರು. ಅಷ್ಟೊತ್ತಿಗೆ ಮೊಬೈಲ್ ಎತ್ಕೊಂಡು ರೆಕಾರ್ಡ್ ಮಾಡೋಷ್ಟೊತ್ತಿಗೆ ಅವರು ಅಲರ್ಟ್ ಆಗ್ಬಿಟ್ಟು ಮಾಡ್ಬಿಟ್ರು. ಆಮೇಲೆ ನಾವು ಅಲ್ಲ, ನಾನು ಪೊಲೀಸ್ ಫೋನ್ ಮಾಡ್ತೀನಿ ಅಂತ ಅವ್ನು ಹೇಳ್ತಾನೆ ಒಬ್ಬನದ್ರಲ್ಲಿ, ಏ ಇನ್ಸ್ಪೆಕ್ಟರ್ ಮಹೇಶ ನಮಗೆ ಗೊತ್ತು ಬಿಡು, ನಮ್ಮ ಏನೋ MP Shobha ಕರಂದ್ಲಾಜೆನೆ ಹಾಕ್ಸ್ಕೊಂಡ್ರು ಅಂತಾರೆ. ಸೊ ನನಗೇನು ಅನ್ಸಿತ್ತು ಅಂತಂದ್ರೆ, and they also claim that ಏನೋ ನಾವು ಈ ex-CM CD ಬಗ್ಗೆ ಎಕ್ಸ್ಪೋಸ್ ಮಾಡೋದಕ್ಕೆ ಕೋಪ ಇದೆ ಅವ್ರಿಗೆ. And I don't know what was their intention, but ಒಂದಂತೂ ನಿಜ, ಅದು ನಿಜ ಅಂತೂ ಅವರು ಒಳ್ಳೇದಂತೂ ಮಾಡಕ್ ಬಂದಿರಲಿಲ್ಲ. ಆಮೇಲೆ ನಮಸ್ಕಾರ. ಓಕೆ, ಏನ್ಯಾವ್ ಆಲ್ರೆಡಿ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್, ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಡು ಅಂತಂದ್ರು. ನಾನು ಸ್ಟೇಷನ್ಗೆ ಹೋಗಲ್ಲ. ನಿಮ್ಮ ಸರ್ಕಾರ ಸೆಕ್ಯೂರಿಟಿ ಕೊಟ್ರೆ ಬರ್ತೀನಿ, ಆಮೇಲೆ ಪ್ರೈವೇಟ್ ಸೆಕ್ಯೂರಿಟಿ ಮಾಡಿ ನಾನು ಮಾಡ್ಕೊಂಡಿದ್ದೀನಿ. Police commissioner Dayanand, Kodigehalli inspector Mahesh, ನನಗೇನು ಸೆಕ್ಯೂರಿಟಿ ಏನು ಬೇಡ, ನಾನು ಪ್ರೈವೇಟ್ ಸೆಕ್ಯೂರಿಟಿ ಮಾಡ್ಕೊಂಡಿದ್ದೀನಿ. ಬಟ್ ಒಂದಂತೂ ನಿಜ, ಸೆಲ್ಫ್ ಡಿಫೆನ್ಸ್ ಅಲ್ಲಿ I will teach them a lesson. Henceforth ನಮ್ಮ ಮೇಲೆ ಯಾವುದೇ ಅಟ್ಯಾಕ್ ಆದ್ರು I am not depend on police. ನನಗೆ ಗೊತ್ತು ನಿಮ್ಗಳಿಗೆ ನಮ್ಮಂತವ್ರು ಸತ್ರೆ ವಿಷಯ, ನಾವು ಸಾಯಲ್ಲ. ಮಹೇಶ, ಕೊಡಿಗೆಹಳ್ಳಿ ಇನ್ಸ್ಪೆಕ್ಟ್ರೆ, ದಯಾನಂದು, ನಾವ್ ಯಾರು ಸಾಯಲ್ಲ. ನಾವು ಸೆಲ್ಫ್ ಡಿಫೆನ್ಸ್ ಅಲ್ಲಿ ನನಗೂ ಗೊತ್ತಿದೆ, ಒಬ್ಬ ಲಾಯರ್ ಆಗಿ I know how to use the self defence. You will see what self defence I am going to use. Okay, security ಸದ್ಯ ನಿಮ್ಮನ್ನ ನೀವು ಕಾಪಾಡ್ಕೊಳ್ಳಿ. ಅವ್ನ ವಯಸ್ಸಲ್ಲಿ ಅವ್ನು ಹೇಳ್ತಾ ಇದ್ದ, ಸರ್ ನಮ್ಮ ಹತ್ರನೇ ಮೆಲ್ಲಿಲ್ಲ ಸರ್, ನಮ್ಗೆ ಯಾರನ್ನ ಹೊಡೆದ್ರೆ ಕಾಪಾಡಿಲ್ಲ ಅಂತ ಇದ್ದ. ಕೊಡಗೇಳಿ ಪೊಲೀಸರು ಯಾರನ್ನ ಹೊಡೆದ್ರೆ ಅವ್ರ ಹತ್ರನೇ ಮೆನ್ನಿಲ್ಲ ಅಂತೆ, ಅವ್ರ ಹತ್ರ ಗನ್ ಇಲ್ಲ ಅಂತೆ, ಅದನ್ನ ಹೇಳ್ದ. ಏನ್ ಮಾಡಕ್ಕಾಗತ್ತೆ? ಏನ್ಯೋ ಇಷ್ಟು ದೊಡ್ಡ ಸೆನ್ಸಿಟಿವ್ ಕೇಸುಗಳನ್ನ ಕಳೆದ ಒಂದೂವರೆ ತಿಂಗಳಿಂದ ಹ್ಯಾಂಡಲ್ ಮಾಡ್ತಾ ಇದೀವಿ. ಮೊನ್ನೆ ಇವರೇ ಅರೆಸ್ಟ್ ಮಾಡಿ ಕರ್ಕೊಂಬಂದು ನಾವು ವಿ ಕ್ಲೇಮ್ಡ್ it. ಯಾವ ಪ್ರೊಸೀಜರ್ ಮಾಡ್ಲಿ ನಾನು ನೋಡಿ. ಸೆಕ್ಯೂರಿಟಿ ವಿಚಾರಕ್ಕೆ ಬಂದ್ರೆ ಸುಮ್ಮನೆ ಅವ್ರೆ. ನೋಡಿ ನೋಡಿ, ನಮ್ಮ ಮನೆ ನೋಡಿ ಹೆಂಗಿದೆ. ನನ್ನ ಹತ್ರ I have my own self defence. ಅಲ್ಲ, ಸಿದ್ದು ಕಾಂಗ್ರೆಸ್ ಸರ್ಕಾರ ಅವ್ರನ್ನೇ ಕಾಪಾಡ್ಕೊಳಕ್ಕೆ ಆಗಲ್ಲ, ಇನ್ನು ನಮ್ಮಂತವ್ರನ್ನ ಎಲ್ಲಿ ಕಾಪಾಡ್ತಾರೆ? ಹಂಗಾಗಿ ನಾನೇನ್ ಕಾಂಗ್ರೆಸ್ ಸರ್ಕಾರ ಮತ್ತೆ ಪೊಲೀಸರ ಮೇಲೆ ಡಿಪೆಂಡ್ ಆಗಿಲ್ಲ. I have my own arrangement. Self defence ಅಂದ್ರೆ ಏನು ಅಂತ, ಸೆಲ್ಫ್ ಡಿಫೆನ್ಸ್ ಅಂದ್ರೆ ಏನು ಅಂತ ನಾನು ತೋರಿಸ್ತೀನಿ. Okay, I am equal equipped. ಬೊಮ್ಮಾಯರೇ ತುಂಬಾ thanks, Shobha Karandlaje ತುಂಬಾ thanks. ಆಮೇಲೆ nothing to worry Karnataka, I am safe. ನನಗೇನು ಸೆಕ್ಯೂರಿಟಿ ಬೇಡ. ಪೊಲೀಸ್ ಕಮಿಷನರ್, ನಾನು ಸೆಕ್ಯೂರಿಟಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡ. ನಾನು ಗೋವಾಯಿಂದ ನಮ್ಮ ಪ್ರೈವೇಟ್ ಸೆಕ್ಯೂರಿಟಿನ ಬರಕ್ ಹೇಳಿದ್ದೀನಿ. They are coming in. ಒಂದ್ ನಾಲ್ಕು ಐದು, ಒಂದು ಐದು BMW ಬರ್ತಾ ಇದ್ದಾರೆ. I will take care of my police commissioner. ನನ್ನ ಸೆಕ್ಯೂರಿಟಿ ಗೋವಾಯಿಂದ ಬರ್ತಾವ್ರೆ, ನೀನ್ ವರಿ ಮಾಡ್ಕೊಂಬೇಡ. ಸದ್ಯ ನೀನ್ ಸಿದ್ದುನ್ ಕಾಪಾಡು, ನಿನ್ನನ್ ಕಾಪಾಡ್ಕೋ. ಆ ಪೊಲೀಸ್ ಕೊಡಗೇಳಿ ಇನ್ಸ್ಪೆಕ್ಟರ್ ಅವನಿಗೆ ಪಾಪ ಭಯ ಬೀಳ್ತಾನಂತೆ ಮಹೇಶ. ಆಮೇಲೆ ಅವನು ಮಹೇಶ ಹಿಂದುತ್ವವಾದಿ ಅಂತೆ. ಯಾರು ಕೊಡಗೇಳಿ ಇನ್ಸ್ಪೆಕ್ಟರ್ ಕೂರ್ಗಿ ಅಂತೆ, ನನ್ಗೆ ಯಾರು ಹೇಳಿದ್ರು. ಹಂಗಾಗಿ ಮೊನ್ನೆ ಅದೇ ಬಿಜೆಪಿ ಬಗ್ಗೆ ನಾವೆಲ್ಲ ಎಕ್ಸ್ಪೋಸ್ ಮಾಡ್ತಾ ಇರೋದಕ್ಕೆ, ಬಿಜೆಪಿ ಅಲ್ಲ, ನಾವು ಎಕ್ಸ್ CM ಅಂತ ಹೇಳಿದ್ರೆ ಅವರು ಬೊಮ್ಮಾಯಿ ಅಂತ ಇವರು ಮಿಸ್ಟೇಕ್ ಆನ್ ಮಾಡ್ಕೊಂಡು ಹುಡುಗರು ಕಳಿಸಿ, ನಾನು ಕಾಲ್ಸ್ ಇದಕ್ಕೆ ಇದಕ್ಕೆ 100ಕ್ಕೆ ಫೋನ್ ಮಾಡಿದ್ರೆ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಮುಕ್ಕಾಲು ಗಂಟೆ ಆದ್ಮೇಲೆ ಬಂದರೆ. ಮೋಸ್ಟ್ಲಿ ಹೆಣ ಬಿದ್ದೋಗ್ಬಿಡ್ಲಿ ಅಂತ. ಬಟ್ ನಾವು ಸೆಲ್ಫ್ ಡಿಫೆನ್ಸ್ಗೆ ನಮ್ಮ ಕಡೆಯಿಂದ ರೆಡಿ ಇದ್ದೀವಿ. ಪೊಲೀಸ್ ಕಮಿಷನರ್, ಸೆಲ್ಫ್ ಡಿಫೆನ್ಸ್ ನಾನು ಏನು ಅಂತ ತೋರಿಸ್ತೀನಿ. ದಯಾನಂದು, ದಯಾನಂದು, ಸೆಲ್ಫ್ ಡಿಫೆನ್ಸ್ ನಾನು ತೋರಿಸ್ತೀನಿ. I love you, I love you Dayanand, love you, I love you, I love you Dayanand. ಒಡೆ ಒಂದು thanks ಹೇಳ್ಬೇಕು ಬೊಮ್ಮಾಯಿ ಅವರೇ. ನಿಮ್ಗೆ ಆ ತರ ನಾನು ನಿಮ್ ಬಗ್ಗೆ ಎಲ್ಲೂ ಹೇಳಿಲ್ಲ. ನಿಮ್ಮ ಹೆಸರು ಹೇಳ್ತಾರ ಹುಡುಗರು ಅಟ್ಯಾಕ್ ಮಾಡಿದ್ರು. ಶೋಭಾ ಕರಂದ್ಲಾಜೆ ಅವರೇ, MP ಆಗಿ ಈ ತರ ಪರೋಡಿಗಳನ್ನ ಯಾಕೆ ಸಾಕ್ತಾ ಇದ್ದೀರಾ? ಮಹೇಶ, ಕೊಡಗಿಲಿ ಇನ್ಸ್ಪೆಕ್ಟರ್, ನೀನ್ ಹಿಂದುತ್ವವಾದಿ ಅಂದ್ರೆ ಮನೇಲಿ ಮಡ್ಕೋ. ಆಮೇಲೆ ಯೂನಿಫಾರ್ಮ್ ಹಾಕದ್ಮೇಲೆ ನೀನೊಬ್ಬ ಪಬ್ಲಿಕ್ ಸರ್ವೆಂಟು, ಇನ್ಸ್ಪೆಕ್ಟ್ರು. ಆಮೇಲೆ ನಾನೇನ್ ಭಯ ಬೀಳಲ್ಲ. ನೀನು ಲೇಟಾಗಿ ಕಳಿಸು, ಆಮೇಲೆ ಇನ್ನೂ ಬೇಕಾದ್ರೆ 100 ಜನ ಕಳಿಸು. ಮಹೇಶ, ಶೋಭಾ ಕರಂದ್ಲಾಜೆ ಅವರೇ, ಬೊಮ್ಮಾಯರ್, ಇನ್ನೂ 500 ಜನ ಕಳಿಸು, ನಮ್ಗೇನು ಸಮಸ್ಯೆ ಇಲ್ಲ. ಯಾಕೆ ಅಂತಂದ್ರೆ ನಾವು ಹ್ಯಾಂಡಲ್ ಮಾಡೋ ಕೆಪಾಸಿಟಿ ಇದೆ. ನನ್ಗೆ ಪೊಲೀಸ್ ರಕ್ಷಣೆನೂ ಬೇಡ.
ನೋಡಿ ಯಾವ ರೀತಿ ಈ ಸ್ಲಮ್ ಹುಡುಗರು ತಲಾಟೆ ನನ್ನ ಮಕ್ಳು ನೋಡಿ, ನಮ್ಮ ಮನೆ ಮುಂದೆನೆ ನೋಡಿ ಇವೆಲ್ಲ ತಲಾಟೆಗಳು ನೋಡಿ. ಏನ್ ಹೇಳಿದೆ ಇವ್ರಿಗೆಲ್ಲ? ಆಮೇಲೆ ಅಲ್ಲ, ಈ ಹೋರಾಟ ಎಲ್ಲ ಮಾಡ್ಬೇಕಾದ್ರೆ ನಾವೇನ್ ಭಯ ಬೀಳಲ್ಲ. ನಾನು ಹೇಳಿದ್ದೀನಿ, ನಾವು ಭಯ ಬೀಳೋ ಸೀನೇ ಇಲ್ಲ. ಆಮೇಲೆ ಇವೆಲ್ಲ ಮೇಂಟೈನ್ ಮಾಡ್ತೀವಿ ನಾವು. Okay, without police I can maintain. ಅಲ್ಲ, ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ ಏನಂದ್ರೆ ಆನ್ ರೆಕಾರ್ಡ್ ಅಟ್ಯಾಕ್ ಮಾಡೋದು ಇರ್ಲಿ ಅನ್ನೋದು ಬಿಟ್ರೆ ನಮಗೆ ಸೆಕ್ಯೂರಿಟಿ ಬೆಂಗಳೂರು ಪೊಲೀಸ್ ಅವರಿಂದ ಸೆಕ್ಯೂರಿಟಿ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ನಂಗೆ ಬೇಡ ಬೇಡ ಸದ್ದು ನೀವು ಸೆಕ್ಯೂರ್ ಆಗ್ಲಿ ಫಸ್ಟ್. ಆ ಬ್ಲೂ ಫಿಲಮ್ ರಿಲೀಸ್ ಆಗ್ಬಿಟ್ರೆ ನಿಮ್ ಹೆಂಡತಿ ಮಕ್ಕಳು ನಿಮ್ಮನ್ನ ಏನ್ ಮಾಡ್ತಾರೋ ಅದೇ ಗೊತ್ತಿಲ್ಲ. ಓಕೆನಾ? I love you Karnataka police, I love you, I love you Kodigehalli police. ನಿಮ್ಮ CD ಏನೋ ರಿಲೀಸ್ ಇಲ್ಲ ಆಗ್ಬಿಟ್ರೆ ಏನೋ ಮಾಡ್ತೀರಾ ಕರ್ನಾಟಕ ಪೊಲೀಸರ ಈ ತರ? ಆಮೇಲೆ ಈ ಬೊಮ್ಮಾಯಿ ಶೋಭಾ ಕರಂದ್ಲಾಜೆ ನಿಜವಾಗ್ಲೂ ಇನ್ವೆಸ್ಟಿಗೇಷನ್ ಮಾಡ್ರಪ್ಪ, ನನ್ಗೆ ಅದು ಗೊತ್ತಿಲ್ಲ, ಅವ್ರು ಕ್ಲೇಮ್ ಮಾಡ್ಬಿಟ್ಟವ್ರು. ಬಟ್ ಕೊಡಗಲ್ಲಿ ಇನ್ಸ್ಪೆಕ್ಟರ್ ಮಹೇಶ್ ಅಂತೂ ಪಾತ್ರ ಇದೆ, ಅವ್ನು ಹಿಂದುತ್ವವಾದಿ ಅಂತ ಕೂರ್ಗಿ ಅಂತ ನಾನು, that is what somebody told. ಆಮೇಲೆ ಅವ್ರು ಬಂದವರೆಲ್ಲ ಇನ್ಸ್ಪೆಕ್ಟರ್ಸ್ ಹೇಳ್ತಾರೆ.
ಫೋನ್ ಮಾಡ್ತೀನಿ ಬನ್ನಿ, ಅದಕ್ಕೇನಂತೆ.
ಇಲ್ಲ, ನೀನಲ್ಲ, ನಾನೇ ಮಾಡ್ತೀನಿ, ನೀನೇ ಮಾಡು.
ನಾನೇ ಮಾಡ್ತೀನಿ, ಇದೆ ನಾನು ಮಾಡ್ತೀನಿ.
ನೀನೇ ಮಾಡು.
ಮೈ ಮೇಲೆ ಏನ್ ಬರ್ತಾ ಇರೋದು?
ಮೈ ಮೇಲೆ ಬಂದಿದೆ.
ಮೈ ಮೇಲೆ ಏನ್ ಬರ್ತಾ ಇರೋದು?
ಮೈ ಮೇಲೆ ಬರ್ತಾ ಇರೋದು.
ಮೈ ಮೇಲೆ ಬರ್ತಾ ಏನು?
ಏನು? ಏನ್ ಹೇಳಪ್ಪ? ಏನ್ ಹೇಳು? ಏನು?
ಅಲ್ಲ, ನಮ್ಮ ಹತ್ರ ಏನ್ ರಾಜ ಏನು?
ಬಾ, ಆಯ್ತು, ನಡಿ ರಾಜಾ.
ಏಯ್ ಏಯ್, 100 100 ಫೋನ್ ಮಾಡಿದ್ದೀನಿ ನಿನ್ಗೆ.
ನಮ್ಮ ಹತ್ರ ಇಟ್ಕೊಳ್ಳ.
ಅವನ ಹತ್ರ ಅವ್ನು ತೊಟ್ಟಿ ಹತ್ರ ನಿನ್ಗೇನು ಕೆಲಸ? ನಿನ್ಗೇನು ಕೆಲಸ? 100 ಫೋನ್ ಮಾಡಿದ್ದು. ಮಾತಾಡ, ಏ ಮಾತಾಡ, ಏಯ್ ಮಾತಾಡಲ್ಲ, ಮಾತಾಡ, ಏಯ್ 100 ಫೋನ್ ಮಾಡು. ನಿನ್ಗೆ 100 ಫೋನ್ ಮಾಡೋ ಲೌಡ ಕ್ಯಾಬಲ್ಲಿ ಏನೋ ಮಾಡ್ತೀಯಲ್ಲ. ಏಯ್ ಮಾತಾಡು, ಮಾತಾಡು. ಏನೋ ನಿನ್ನ ಹೆಸರು? ಏನೋ ನಿಮ್ಮ ಹೆಸರಲ್ಲ? ಏಯ್, ಏನ್ ನಿನ್ನ ಹೆಸರು? ಏನ್ ನಿನ್ನ ಹೆಸರು? ಏನು ನಿನ್ನ ಹೆಸರು? ಅಲ್ಲ, ಏನ್ ನಿನ್ನ ಹೆಸರು? ಇಲ್ಲಿ ಯಾಕೆ ಬಂದಿದ್ದೀರಾ? ಮನೆ ಹತ್ರ ಏನ್ ಕೆಲಸ ನಿಮ್ಗೆ?
ನಿಮ್ಮ ಹತ್ರ ಬಂದಿದ್ದೀನಿ.
ನಮ್ಮ ಮನೆ ರೋಡ್ ಬಂದಿದ್ದೀನಿ, ಹಿಂಗೆ ನಿಂತ್ಕೊಂಡು.
ಬಂದಿದ್ದೀನಿ ನಾನು, ನಿನ್ನ ಏನೋ ಕೆಲಸದ ಮೇಲೆ ಬಂದಿದ್ದೀನಿ.
ಹೋಗು ಮತ್ತೆ, ಇಲ್ಲ ಹೋಗ್ತಾ ಇರ್ಬೇಕು.
ಮತ್ತೆ ನನ್ಗೇನ್ ಕೇಳ್ತಾ ಇದ್ದೀರಾ?
ಹೋಗ್ತು ನೋಡಿ, ನಡೀತಾರೆ ನಡೀತಾರೆ ನಡೀತಾರೆ. ಫೋನ್ ಮಾಡ, ಫೋನ್ ಮಾಡ. ಇವರೆಲ್ಲ ಯಾರೋ ರೋಡಿಲಿ ಇದಂಗ್ರೆ ಫೋನ್ ಮಾಡಲ್ಲ. ಏ, ಎಲ್ಲ ರೋಡಿಲಿ ಇದಂಗ್ರೆ ಸ್ವಲ್ಪ ನೋಡ್ರಲ್ಲ. ಏ ಕೊಡಗಲಿ ಪೊಲೀಸರ, ಇವ್ರನ್ನೇನಾರು ಅರೆಸ್ಟ್ ಮಾಡಿಲ್ಲ ಅಂದ್ರೆ ನಿಮ್ಗೈತೆ. ಏ ಕೊಡಿಲ್ಲ ಅವ್ನಿಗೆ ಹೇಳಿ ಬರಕಲ್ಲ ಇಮಿಡಿಯೇಟ್ ಆಗಿ ಕೊಡಗಲಿ ಪೊಲೀಸ್. ಏ ನೋಡ್ರ ಯಾರು?
ಅಡ್ವೊಕೇಟ್ ನಾನು. ಹಿಂಗೆ ಆನ್ the way ಹೋಗ್ತಾ
ಏ ಹೌದಾ? ನೋಡಿ.